ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮಗೆಲ್ಲರಿಗೂ ತಿಳಿದಿರುವಂತೆ KPSC ಕಡೆಯಿಂದ ಅನೇಕ ಇಲಾಖೆಗಳಲ್ಲಿ ವಿವಿಧ ನೇಮಕಾತಿ ಕುರಿತು ಅರ್ಜಿಯನ್ನು ಕರೆದಿದ್ದಾರೆ. ತಾವೆಲ್ಲರೂ ಅರ್ಜಿಯನ್ನು ಸಲ್ಲಿಸಿದ್ದೀರಿ. ಈ ಒಂದು ವಿಡಿಯೋದಲ್ಲಿ ಯಾವ್ಯಾವ ಇಲಾಖೆಯಲ್ಲಿನ ಯಾವ್ಯಾವ ಹುದ್ದೆಗಳಿಗೆ ಎಷ್ಟು ಅರ್ಜಿಗಳು ಸಲ್ಲಿಕೆಯಾಗಿವೆ ಮತ್ತು ಒಂದು ಹುದ್ದೆಗೆ ಎಷ್ಟು ಅಭ್ಯರ್ಥಿಗಳಿಂದ ಪೈಪೋಟಿ ಇರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. 384 ಗೆಜೆಟೆಡ್ ಪ್ರೊಬೇಷನರಿ ಅಂದರೆ KAS ಪೋಸ್ಟ್ಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗಿದ್ದು, ಮತ್ತೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ನೀಡಲಾಗಿದೆ. ಹಾಗಾಗಿ ಈ ಹಿಂದೆ ಏನು ಅರ್ಜಿ ಸಲ್ಲಿಕೆಯಾಗಿದ್ದಾವೆ, ಆ ಒಂದು ಅರ್ಜಿ ಸಲ್ಲಿಕೆ ಅಂದರೆ 2 ಲಕ್ಷಕ್ಕೂ ಹೆಚ್ಚು ಅರ್ಜಿ ಸಲ್ಲಿಕೆಯಾಗಿದ್ದು, ಒಂದು ಹುದ್ದೆಗೆ 546 ಅಭ್ಯರ್ಥಿಗಳ ಫೈಟ್ ಎದುರಾಗಲಿದೆ. ಮತ್ತೊಮ್ಮೆ ಅಪ್ಲಿಕೇಶನ್ ಹಾಕಲು ಅವಕಾಶ ನೀಡಿರೋದ್ರಿಂದ ಇನ್ನೂ ಹೆಚ್ಚಿನ ಅರ್ಜಿಗಳು ಬಂದಲ್ಲಿ ಈ ಒಂದು ಹುದ್ದೆಗೆ 546 ಅಭ್ಯರ್ಥಿಗಳ ಫೈಟ್ ಇರುವಂತಹ ಒಂದು ಸಂಖ್ಯೆ ಇನ್ನೂ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು 245 CTI post. ಈ ಒಂದು ಪೋಸ್ಟ್ಗೆ ಸಂಬಂಧಪಟ್ಟಂತೆ 1,85,761 ಅರ್ಜಿಗಳು ಸಲ್ಲಿಕೆಯಾಗಿದ್ದು, ಈಗಾಗಲೇ ಒಂದು ಹುದ್ದೆಗೆ 759 ಅಭ್ಯರ್ಥಿಗಳ ಫೈಟನ್ನು ನೀವು ಎದುರಿಸಬೇಕಾಗತ್ತೆ. ನಂತರದ ಪೋಸ್ಟ್ ಎಲ್ಲರ ಒಂದು ಅಚ್ಚುಮೆಚ್ಚಿನ ಪೋಸ್ಟ್ ಆಗಿದ್ದು, 247 PDO post ಆಗಿದೆ. ಈ 247 PDO ಪೋಸ್ಟ್ಗೆ ಈಗಾಗಲೇ 4 ಲಕ್ಷಕ್ಕೂ ಹೆಚ್ಚಿನ ಒಂದು ಅರ್ಜಿಗಳು ಬಂದಿದ್ದು, ಒಂದು ಹುದ್ದೆಗೆ 1637 ಅಭ್ಯರ್ಥಿಗಳ ಫೈಟ್ ಎದುರಾಗಲಿದೆ. ನಂತರ 300 JE post, civil ಮತ್ತು ಮೆಕ್ಯಾನಿಕಲ್ ಪೋಸ್ಟ್ ಏನಿದ್ದಾವೆ, ಈ ಒಂದು 300 ಪೋಸ್ಟ್ಗಳಿಗೆ 14,032 ಅರ್ಜಿಗಳು ಬಂದಿದ್ದು, ಒಂದು ಹುದ್ದೆಗಳಿಗೆ 47 ಅಭ್ಯರ್ಥಿಗಳ ಫೈಟ್ ಎದುರಾಗಲಿದೆ. ನಂತರ 40 ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ, ಇದು ಗ್ರೂಪ್ ಬಿ ಪೋಸ್ಟ್ ಆಗಿದೆ. ಈ ಒಂದು 40 ಪೋಸ್ಟ್ಗಳಿಗೆ 1,68,452 ಅರ್ಜಿಗಳು ಸಲ್ಲಿಕೆಯಾಗಿದ್ದು, ಒಂದು ಹುದ್ದೆಗೆ 4211 ಅಭ್ಯರ್ಥಿಗಳ ಫೈಟ್ ಎದುರಾಗಲಿದೆ. ನಂತರದ ಹುದ್ದೆ 364 ಲ್ಯಾಂಡ್ ಸರ್ವೇಯರ್ ಪೋಸ್ಟ್, ಅಂದರೆ ಭೂಮಾಪಕರ ಒಂದು ಪೋಸ್ಟ್ಗಳೇನಿದ್ದಾವೆ, ಆ ಒಂದು 364 ಪೋಸ್ಟ್ಗಳಿಗೆ ಸಂಬಂಧಪಟ್ಟಂತೆ 77,270 ಅರ್ಜಿಗಳು ಸಲ್ಲಿಕೆಯಾಗಿದ್ದು, ಒಂದು ಹುದ್ದೆಗೆ 213 ಅಭ್ಯರ್ಥಿಗಳ ಫೈಟ್ ಎದುರಾಗಲಿದೆ. ನಂತರ 76 RTO ಪೋಸ್ಟ್ಗಳ ಕಾಲ್ಫಾರ್ಮ್ ಆಗಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ 12,031 ಅರ್ಜಿಗಳು ಸಲ್ಲಿಕೆಯಾಗಿದ್ದು, ಒಂದು ಹುದ್ದೆಗೆ 159 ಅಭ್ಯರ್ಥಿಗಳ ಒಂದು ಫೈಟನ್ನು ನೀವು ಎದುರಿಸಬೇಕಾಗತ್ತೆ.
ಇದಿಷ್ಟು ಕೂಡ ಕೆಪಿಎಸ್ಸಿ ಅಂಗಳದಲ್ಲಿರುವಂತಹ ವಿವಿಧ ಇಲಾಖೆಗಳಲ್ಲಿನ ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಪೋಸ್ಟ್ಗಳಿಗೆ ಸಂಬಂಧಪಟ್ಟಂತೆ ಎಷ್ಟು ಅರ್ಜಿಗಳು ಸಲ್ಲಿಕೆಯಾಗಿವೆ ಮತ್ತು ಎಷ್ಟು ಜನರ ಪೈಪೋಟಿಯನ್ನು ನಾವು ಎದುರಿಸಬೇಕಾಗುತ್ತೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ತಿಳಿಸಲಾಗಿದೆ. ಕೊನೆಯದಾಗಿ ಒಂದು ಮಾತು, ಈ ಒಂದು ಮಾಹಿತಿಯನ್ನು ನೀಡಲು ಕಾರಣ ಏನೆಂದರೆ, ಈ ಒಂದು ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ ಎಷ್ಟು ಕಾಂಪಿಟೇಷನ್ ಇದೆ ಎಂಬುದನ್ನು ನಿಮಗೆ ತಿಳಿಸಲು ಈ ಒಂದು ವಿಡಿಯೋದಲ್ಲಿನ ಮಾಹಿತಿಯನ್ನು ನಾನು ಶೇರ್ ಮಾಡಿಕೊಂಡಿದ್ದೇನೆ. ನಮಗೆ ಬೇಕಾಗಿರುವುದು ಕೇವಲ ಒಂದು ಹುದ್ದೆ. ಹಾಗಾಗಿ ನಾವು ಆ ಒಂದು ಹುದ್ದೆಯನ್ನು ಪಡೆಯಲು ಶ್ರಮ ವಹಿಸಬೇಕೇ ಹೊರತು ಉಳಿದ ಹುದ್ದೆಗಳ ಒಂದು ಟೆನ್ಷನನ್ನು ನಾವು ಮಾಡ್ಕೋಬಾರ್ದು. ಎಷ್ಟು ಹುದ್ದೆಗಳಿದ್ದರೇನು, ಎಷ್ಟು ಒಂದು ಜನರ ಪೈಪೋಟಿ ಇದ್ರೇನು, ನಮಗೆ ಬೇಕಾಗಿರುವುದು ಒಂದು ಹುದ್ದೆ, ಅದನ್ನು ನಾವು ಪಡೆದುಕೊಳ್ಬೇಕು ಅಷ್ಟೇ. ಇದರಲ್ಲಿರುವಂತಹ ಅರ್ಜಿಗಳ ಸಂಖ್ಯೆ ಬಂದ್ಬಿಟ್ಟು HK ಮತ್ತು ನಾನ್ HK ಭಾಗದಿಂದ ಎಷ್ಟು ಅರ್ಜಿಗಳು ಸಲ್ಲಿಕೆಯಾಗಿವೆಯೋ ಅದರ ಒಟ್ಟು ಸಂಖ್ಯೆಯಾಗಿದೆ. ಒಟ್ಟಾರೆಯಾಗಿ ಹೇಳೋದಾದರೆ, ಇಂದಿನ ಒಂದು ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ ಕಾಂಪಿಟೇಷನ್ ತುಂಬ ಇದೆ. ನಿಮ್ಮ ಕೆಲಸ ಕೇವಲ ಓದುವುದು ಮಾತ್ರ. ಓದಿ ಒಂದು ಕೆಲಸವನ್ನು ನಿಮ್ಮದಾಗಿಸಿಕೊಳ್ಳಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.